ಕರ್ನಾಟಕ ರಾಜ್ಯ, ದೇಶ ಲೋಕಸಭಾ ಚುನಾವಣೆಯನ್ನು ನಡೆಸ್ತಾ ಇದ್ದಾರೆ. ನಡೀಲೇಬೇಕು, ಐದು ವರ್ಷಕ್ಕೊಂದ್ಸಾರಿ ನಡೀಬೇಕು. ಕರ್ನಾಟಕದಲ್ಲಿ ಯಾರು ಲೋಕಸಭೆಗೆ ಹೋಗಬೇಕು? ಸಮಗ್ರ ಕರ್ನಾಟಕದ ಬಗ್ಗೆ ಚಿಂತನೆ ಮಾಡಿ, ಹೋರಾಟ ಮಾಡಿ ಮಾತನಾಡತಕ್ಕಂಥ ಅವರು ಲೋಕಸಭೆಗೆ ಹೋಗ್ಬೇಕು. ಇದುವರೆಗೂ ಯಾರು ಮಾತಾಡಲಿಲ್ಲ, ಒಬ್ಬರೂ ಮಾತಾಡಲಿಲ್ಲ. ರಾಜ್ಯದ ಅನೇಕ ಸಮಸ್ಯೆಗಳ ಬಗ್ಗೆ ಒಬ್ಬರು ಮಾತಾಡಲಿಲ್ಲ. ಈಗ ಮತ್ತೆ ಹೊರಡೋದಕ್ಕೆಲ್ಲ ಅಣಿ ಆಗ್ತಾ ಇದ್ದಾರೆ. ಇವರು ಮಾತನಾಡಲ್ಲ. ಇದನ್ನು ನೋಡಿದಾಗ ನೋವಾಗಿದೆ. ಅದಕ್ಕಾಗಿ ನಾನು ಕನ್ನಡಕ್ಕಾಗಿ, ಕನ್ನಡಿಗರಿಗಾಗಿ, ಕರ್ನಾಟಕದ ಅಭ್ಯುದಯಕ್ಕಾಗಿ ಲೋಕಸಭೆಯಲ್ಲಿ ಹೋರಾಟ ಮಾಡೋದಕ್ಕೆ ಕನ್ನಡದ ಪರವಾಗಿ ನಾಳೆ ನಾನು ನಾಮಪತ್ರವನ್ನ ಒಂದೂವರೆ ಗಂಟೆಗೆ ಸಲ್ಲಿಸ್ತಾ ಇದ್ದೇನೆ, ವಿನೂತನವಾಗಿ, ವಿಶೇಷವಾಗಿ.